ಹಂಪಿ ರಾಜನಾಗಿ ಅಪ್ಪು ನಟಿಸಬೇಕಿದ್ದ ಸಿನಿಮಾ ಏಕೆ ನಿಂತುಹೋಯಿತು? ಅಂದುಕೊಂಡ ಹಾಗೆ ಸಿನಿಮಾ ಮಾಡಬಹುದು. ಆದರೆ ಅಂದುಕೊಂಡಿದ್ದೆಲ್ಲ ಸಿನಿಮಾ ಆಗಿಬಿಡಲ್ಲ. ಅದು ಅಷ್ಟು ಸುಲಭ ಕೂಡ ಅಲ್ಲ. ಎಷ್ಟೋ ಕಥೆಗಳನ್ನು ಸಿನಿಮಾ ಮಾಡಲು ಫಿಲಂ ಮೇಕರ್ಸ್ ಪ್ರಯತ್ನ ಪಡುತ್ತಾರೆ. ಆದರೆ ಕೆಲವು ಆರಂಭದಲ್ಲೇ ನಿಂತುಬಿಡುತ್ತದೆ. ಫಿಲಂ ಮೇಕರ್ಸ್ ಪಾಲಿಗೆ ಕಥೆಯೊಂದು ಸಿನಿಮಾ ರೂಪ ತಳೆದು ತೆರೆ ಮೇಲೆ ಬರುವುದು ಹೆರಿಗೆಯಾಗಿ ಮಗು ಭೂಮಿಗೆ ಬಂದಂತೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಬಾಲ್ಯದಲ್ಲೇ ಚಿತ್ರರಂಗಕ್ಕೆ ಬಂದವರು. ಭಿನ್ನ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿದ್ದವರು. ಅವರನ್ನು ಮತ್ತಷ್ಟು ಅದ್ಭುತ ಪಾತ್ರಗಳಲ್ಲಿ ತೋರಿಸುವ ಇರಾದೆ ಫಿಲಂ ಮೇಕರ್ಸ್ಗೆ ಇತ್ತು. ನೆಚ್ಚಿನ ನಟನನ್ನು ನೂರಾರು ಸಿನಿಮಾಗಳಲ್ಲಿ ನೋಡುವ ಆಸೆ ಅಭಿಮಾನಿಗಳಲ್ಲಿ ಇತ್ತು. ಆದರೆ ಅದಕ್ಕೆಲ್ಲ ಜವರಾಯ ತಣ್ಣೀರು ಎರಚಿಬಿಟ್ಟ. ಮಾಡುತ್ತಿದ್ದ ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟು ಅಪ್ಪು ಹೊರಟೇಬಿಟ್ಟರು. ಪುನೀತ್ ರಾಜ್ಕುಮಾರ್ಗೆ ಐತಿಹಾಸಿಕ ಪಾತ್ರಗಳಲ್ಲಿ ನಟಿಸುವ ಆಸೆ ಇತ್ತು. ಕೆಲ ನಿರ್ಮಾಪಕರು, ನಿರ್ದೇಶಕರು ಅಂತಹ ಪ್ರಯತ್ನದಲ್ಲಿದ್ದರು. ಆದರೆ ಅದು ಕೈಗೂಡಲಿಲ್ಲ. ಒಂದು ಚಿತ್ರದ ಕೆಲಸಗಳು ಫೋಟೋಶೂಟ್ ಮಾಡುವವರೆಗೂ ಹೋಗಿತ್ತು. ಎಲ್ಲ ಅಂದುಕೊಂಡ ಹಾಗಿದ್ದರೆ ಹಂಪಿಯ ರಾಜನ ಪಾತ್ರದಲ್ಲಿ ಪವರ್ ಸ್ಟಾರ್ ನಟಿಸಬೇಕಿತ್ತು. ಆದರೆ ಅದು ಸಾಧ್ಯವಾಗಲೇ ಇಲ್ಲ. ಇಂಥದ್ದೊಂದು ಇಂಟ್ರೆಸ್ಟಿಂಗ್ ಸಂಗತಿ ಇದೀಗ ರಿವೀಲ್ ಆಗಿದೆ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಇವಾಗ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲ ಉಡುಪಿ ಸಮಾಚಾರ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸುಸ್ವಾಗತ. ಜೇಮ್ಸ್ ಪುನೀತ್ ರಾಜ್ಕುಮಾರ್ ನಟಿಸಿದ ಕೊನೆಯ ಸಿನಿಮಾ ಪವನ್ ಕುಮಾರ್ ನಿರ್ದೇಶನದಲ್ಲಿ ದ್ವಿತ್ವ ಸಿನಿಮಾ ಸೆಟ್ಟೇರಬೇಕಾಗಿತ್ತು. ದಿನಕರ್ ತೂಗುದೀಪ್ ಹಾಗೂ ಹೆಬ್ಬುಲಿ ಕೃಷ್ಣ ನಿರ್ದೇಶನದಲ್ಲಿ ಕೂಡ ಸಿನಿಮಾ ಮಾಡುವ ಬಗ್ಗೆ ಚರ್ಚೆ ನಡೆದಿತ್ತು. ಇನ್ನು ಪೃಥ್ವಿ ಚಿತ್ರದ ನಿರ್ದೇಶಕ ಜೇಕಬ್ ವರ್ಗೀಸ್ ನಿರ್ದೇಶನದಲ್ಲೂ ಮತ್ತೊಂದು ಸಿನಿಮಾ ಮೂಡಿಬರಬೇಕಿತ್ತು. ಅಚ್ಚರಿ ಎಂದರೆ ಹಿರಿಯ ನಿರ್ದೇಶಕ ರಾಜೇಂದ್ರ ಸಿಂಗ್ ಬಾಬು ಕೂಡ ಒಂದು ಸಿನಿಮಾ ಮಾಡುವ ಬಗ್ಗೆ ಅಪ್ಪು ಜೊತೆಗೆ ಚರ್ಚಿಸಿದ್ದರು. ಅಂತ ಬಂಧನ, ಮುತ್ತಿನ ಹಾರ ರೀತಿಯ ಅದ್ಭುತ ಸಿನಿಮಾಗಳನ್ನು ರಾಜೇಂದ್ರ ಸಿಂಗ್ ಬಾಬು ಕಟ್ಟಿಕೊಟ್ಟಿದ್ದಾರೆ. ಮದಕರಿ ನಾಯಕ ಜೀವನಾಧಾರಿತ ಚಿತ್ರವನ್ನು ತೆರೆಗೆ ತರುವ ಪ್ರಯತ್ನ ಮಾಡಿದ್ದರು. ದರ್ಶನ್ ಹೀರೋ ಆಗಿ ಒಂದು ವಾರ ಚಿತ್ರೀಕರಣ ಕೂಡ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಸಿನಿಮಾ ನಿಂತು ಹೋಗಿದೆ. ಪುನೀತ್ ರಾಜ್ಕುಮಾರ್ ಜೊತೆ ಸಿನಿಮಾ ಮಾಡಲು ಚರ್ಚೆ ನಡೆಸಿದ್ದರ ಬಗ್ಗೆ ಸುದ್ದಿಮನೆ ಯೂಟ್ಯೂಬ್ ವಾಹಿನಿ ಸಂದರ್ಶನದಲ್ಲಿ ರಾಜೇಂದ್ರ ಸಿಂಗ್ ಬಾಬು ವಿವರಿಸಿದ್ದಾರೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರದ್ದು ಒಂದು ಕತೆ. ಪುನೀತ್ ಚಿತ್ರದಲ್ಲಿ ನಟಿಸಬೇಕಾಗಿತ್ತು. ಎಲ್ಲ ಮಾತುಕತೆ ನಡೆದಿತ್ತು. ಅವರು ಒಪ್ಪಿ ಫೋಟೋಶೂಟ್ ಮಾಡಲು ಸಿದ್ಧತೆ ನಡೆದಿತ್ತು. ಅಷ್ಟರಲ್ಲಿ ಅವರು ತೀರಿಹೋದರು. ಅದ್ಭುತ ಕತೆ, ಒಂದು ಸಿನಿಮಾಗೆ ಹೇಳಿ ಮಾಡಿಸಿಕೊಂಡಂತಹ ಕತೆ, ಒಂದು ನಟನಾಗಿ ಅದನ್ನು ಮಾಸ್ತಿ ಬರೆದಿದ್ದಾರೆ ಎಂದು ಸಿಂಗ್ ಬಾಬು ನೆನಪಿಸಿಕೊಂಡಿದ್ದಾರೆ. ಕತೆಯನ್ನು ಸ್ಕ್ರಿಪ್ಟ್ ಮಾಡಿ ಅಪ್ಪುಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿಸುವ ಹಂತಕ್ಕೆ ಹೋಗಿತ್ತು. ಬಾಂಬೆಗೆ ಹೋಗಿ ಕಂಪ್ಯೂಟರ್ನಲ್ಲಿ ಕಾಸ್ಟ್ಯೂಮ್ ಡಿಸೈನ್ ಎಲ್ಲ ಆಗಿತ್ತು. ವಿಜಯನಗರದ ಕಾಲದ ಕತೆ ಅಂತ ಎಲ್ಲ ಪ್ಲಾನ್ ಮಾಡಿ ತಂದಿದ್ದೆ. ಫೋಟೋ ಶೂಟ್ ಮಾಡಬೇಕಿತ್ತು. ಅದನ್ನೇ ನಮ್ಮ ಬ್ಯಾನರ್ನ 100ನೇ ಸಿನಿಮಾ ಮಾಡಬೇಕಿತ್ತು ಎನ್ನುವ ಲೆಕ್ಕಾಚಾರ ನಡೆದಿತ್ತು ಎಂದು ಹಿರಿಯ ನಿರ್ದೇಶಕರು ಹೇಳಿದ್ದಾರೆ. ವಸುಧೇಂದ್ರ ಅವರ ಒಂದು ಕತೆಯನ್ನು ಸಿನಿಮಾ ಮಾಡುವ ಆಸೆ ಇತ್ತು. ತೇಜೋತುಂಗಭದ್ರಾ ಎನ್ನುವ ಕತೆ ಯಾವ ಬಾಹುಬಲಿ ಕೂಡ ಅದರ ಕಲ್ ಧೂಳಿಗೂ ಬರಲ್ಲ. ಅಂತಹ ಕತೆ. ಆದರೆ ಅವರು ಸಿನಿಮಾ ಮಾಡಲು ಒಪ್ಪಲಿಲ್ಲ. ಅದು ಪುಸ್ತಕವಾಗಿಯೇ ಇದ್ದು ಬಿಡಲಿ ಎಂದರು. ವಿಜಯನಗರದ ಕಾಲದ ಕತೆ. ಇಂತಹ ಕತೆಗಳು ನಮ್ಮಲ್ಲೇ ಹೆಚ್ಚು ಇವೆ. ಅದನ್ನು ಫಿಲಂ ಮೇಕರ್ಸ್ ಓದಿ ಸಿನಿಮಾ ಮಾಡಬೇಕು ಎಂದು ಸಿಂಗ್ ಬಾಬು ಸಲಹೆ ನೀಡಿದ್ದಾರೆ.